ಇದ್ರ ಮೇಲೆ ಹೋಗ್ಬೋದಾ?
ಸೊ ನಮ್ಮ ಗೆಳೆಯರೆಲ್ಲ ಮಾತಾಡ್ತವ್ರೆ, ಒಂದು ಆಫ್ ರೋಡ್ ಮಾಡೋಕ್ಕೆ ಚೆನ್ನಾಗೈತಂತ ಏರಿಯಾ,
ನಾನೇನ್ ಮಾಡುತ್ತೆ
ಕಲ್ಲು ಪಾಲು ಇರ್ತಾವಂತ.
ಅವರೆಲ್ಲ ಇನ್ನೂ ನೋಡ್ಕೊಂಡ್ ಬರಲಿ. ನಾವು ಅಷ್ಟೊತ್ತಿಗೊಂದು ಆಫ್ ರೋಡ್ ಮಾಡೋಕ್ಕೆ ಒಂದು ದಾರಿ ಇದೆ, ಆ
ನೋಡೋಣ.
ರೋಡು
ಕಡೆ ಚೆನ್ನಾಗಿರೋ ದಾರಿ ಇದೆಯಂತ, ಬಟ್ ನಾವು ಈ ರೋಡಲ್ಲಿ ಹೋಗೋಣ ಅಂತ ಯೋಚನೆ ಮಾಡಿದ್ದೀನಿ.
ನೋಡೋಣ, ಎಷ್ಟು ಜನ ಅರ್ವ ಮಾಡ್ಕೋಬೋದು ಆ ಸೈಡ
ಬನ್ನಿ ಆ ರೋಡ್ಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇನ್ನು ನನ್ನ ಚಾನಲ್ ಯಾರು subscribe ಆಗಿಲ್ಲ ಅಂದ್ರೆ ದಯವಿಟ್ಟು subscribe ಆಗಿ ಬೆಲ್
ಎತ್ತಾಗ ಮಾಡ್ಕ ಸ್ಟ್ರೈಟ್ ಮಾಡ್ಕೊಬೋದಲ್ಲ ರೋಡು.
ಇದು ಈ ಬ ಈ ಬೌಂಡ್ರಿ
ಐಕನ್ನ ಟಿಕ್ ಮಾಡಿ
ಈ ಕಡೆ ಈ ಕಡೆಗೆ
ಬರುತ್ತೆ ಅಲ್ವಾ? ಈ ಬೌಂಡ್ರಿ
ಹಾಗೂ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ.
ಚೌಕ
ನಾನು ನಿಮ್ಮ ನೆಚ್ಚಿನ ನಮಸ್ತೆ, ನಾನು ನಿಮ್ಮ ರವಿಕುಮಾರ್ ಟಿ ಕನ್ನಡಿಗ, T G R C in Kannada ಚಾನಲ್ಗೆ ಸ್ವಾಗತ.
ಒಳ್ಳೆ ಪಾರ್ಟಿ ತಗೊಂಡ್ರೆ ನಾನೇ ರೋಡ್ ಮಾಡಿಸ್ಕೊಡ್ತೀನಿ. ಸ್ಥಳೀಕರಲ್ಲಿ
ಇವತ್ತಿನ ವಿಷಯ ಬಂದು ಆಫ್ ರೋಡ್ ಮಾಡೋಣ ಕಾರಲ್ಲಿ ಅಂತ, ಯಾವ ರೀತಿ ಎಲ್ಲ ಹೋಗ್ಬೋದು.
ಅಲ್ಲಣ್ಣ, ಇದು ಪಂಚಾಯತ್ ಅರ್ಧನೇ ಮಾಡ್ಬೋದ, ಇದು ಯಾರು ಕೇಳ್ತಿರಲ್ಲ.
ಸೊ ಒಂದು ಜಮೀನು ನೋಡೋಕೆ ಹೋಗ್ತಾ ಇದ್ವಿ, ಅದ್ರ ಜೊತೆ ಇಲ್ಲಿದ್ದು ಆಗಲಿ ಹಂಗೆ ಒಂದು ವಿಡಿಯೋ ಮಾಡೋಣ.
ಅವರು ಬಿಲ್ ತಮ್ಮ ಕಮ್ಮಿ ಮಾಡಿಸ್ಕೊಡೋದು.
ಸೊ ಅದ್ರ ಜೊತೆಗೆ ಯಾವ ರೀತಿ ಕಾರ್ ಓಡಿಸ್ಬೇಕು ಎಲ್ಲನೂ ಹೇಳ್ಕೊಡ್ತೀನಿ ನೋಡಿ.
ಅಣ್ಣ, ಇದು ದೇವಸ್ಥಾನದ ದೇವಸ್ಥಾನದಲ್ಲ ಬಂಡಿ ರಂಗನಾಥ ಸ್ವಾಮಿ
ಆಫ್ ರೋಡಲ್ಲಿ ಬಂದರೆ ನಿಜವಾಗ್ಲೂ ದಯವಿಟ್ಟು ಈ ಥರ ಕಲ್ಲು ಪಲ್ಲು ಇದ್ದಾಗ ನಿಧಾನಕ್ಕೆ ಹೋಗಿಸಿ, ಇಲ್ಲ ಅಂದ್ರೆ ನಿಜವಾಗ್ಲೂ ಪಂಚರ್ ಗ್ಯಾರಂಟಿ, ಟೈರ್ ಕಳ್ಕೊತೀರಾ. ಸೊ ನೋಡಿ ಎಷ್ಟು ದಪ್ಪ ದಪ್ಪ ಇದೆ ಕಲ್ಲಿಲ್ಲಿ.
ಸ್ವಂತ ಯಾರ್ದಿಲ್ಲ.
ಸೊ ಜಡ್ಜ್ಮೆಂಟ್ ಇದನ್ನ ಯಾವ ಥರ ಮಾಡೋದು ಕಾರಲ್ಲಿ, ಯಾವ ಥರ ಜಡ್ಜ್ಮೆಂಟ್ ಮಾಡ್ಬೋದು ನೀವು, ಪ್ರತಿಯೊಂದು ಹೇಳ್ಕೊಡ್ತೀನಿ. ಆಫ್ ರೋಡಲ್ಲಿ ಯಾವ ಥರ ಕಲಿಬೇಕು.
ಇದೆಲ್ಲ ಬರೇ ಉದೇರ್ ಗಿಡ
ಸೊ ನಾನು ನಿಮಗೆ ಬೇಸ್ಮೆಂಟ್ ಬಂದು ಫೀಲ್ಡಲ್ಲಿ ಕತ್ರೆ ಒಳ್ಳೇದು. ನೋಡಿ ಕಲ್ಲು ಎಷ್ಟು ದಪ್ಪ ಇದೆ.
ಉದೇರ್ ಗಿಡ.
ಸೊ ಇದು ಯಾವುದೇ ದೇವಸ್ಥಾನ ಜಾಗ ಅಂತೆ. ಸೊ ನಾವೊಂದು ಜಾಗ ನೋಡೋಕೆ ಹೋಗ್ತಾ ಇದೀವಿ. ಸೊ ಕಲ್ಲು ನೋಡಿ ತುಂಬ ದಪ್ಪ ಇದೆ, ಹೆವಿ ದಪ್ಪ. ಸೊ ಒಪ್ಪಿ ತಪ್ಪಿ ಅದು ಚೂಪ್ ಕಲ್ಲು ಹೊಡೆದ್ರೆ ಮಾತ್ರ ಪಂಚರ್ ಗ್ಯಾರಂಟಿ. ಸೊ ಕೇರ್ಫುಲ್ಲಾಗಿ ನಾವು ಈ ರೋಡ್ ದಾಟಿ ಮೇನ್ ರೋಡ್ ಹೋಗ್ಬೇಕು.
ರಾತ್ರಿ ಎಲ್ಲ ನೀರು ಹೋದ್ರೆ ಅಣ್ಣ ಗಾಡಿ ಎಲ್ಲಿ ಹಿಡಿಯಲ್ಲ.
ಸೊ ಈ ರೋಡಲ್ಲಿ ಬೇಕು ಬೇಕು ಅಂತಲೇ ಬಂದಿದ್ದೀನಿ. ಸೊ ಅವ್ರು ಹೇಳಿದ್ರು ಈ ರೋಡ್ ಬೇಡ ಅಲ್ಲಿ ಹೋಗೋಣ ಅಂತಂದ್ರೆ, ಆದ್ರೂ ಬೇಡ ಅಂದ್ಬಿಟ್ಟು
ಅದೇ ಅದು ಹೇಳ್ದಲ್ಲ, ಒಂಚೂರು ಎಷ್ಟು ಮಳೆ ಬಿದ್ರು ಹೋಗ್ಬೋದು.
ಎಷ್ಟು ಆ ಕಡೆ ನಾನು ಹೇಳ್ದ್ನಲ್ಲ, ಅರ್ವ ಮಾಡ್ಕೊಂಬಂದ್ರೆ ಮುಗೀತು.
ಸೊ ಇದೇ ರೋಡಲ್ಲಿ ಹೋಗ್ತಾ ಇದ್ದೀವಿ. ಸೊ ನೋಡೋಣ ಹೆಂಗಿರುತ್ತೆ ಇನ್ನು ಮುಂದೆ ಹೋಗ್ತಾ ಹೋಗ್ತಾ ಜಾಗ. ನೋಡಿ ತುಂಬ ಬೈಲು, ಎಷ್ಟು ದೂರ ನೋಡಿದ್ರು ಬರೇ ಬೈಲು,
ಸಿಡ್ಡು ಆಗೋದು ಜಾರದಾಗ್ಲಿ
ಯಾವ್ದು
ಮರಗಳು ಕಮ್ಮಿ.
ಎಂಥ ಟೆನ್ ವೀಲ್ ಗಾಡಿ ಬಂದ್ರು ಹೋಗ್ಬೋದು.
ಟೆನ್ ವೀಲ್ ಗಾಡಿ ಬಂದ್ರು ಹೋಗ್ಬೋದು.
ಸೊ ಇಂಥ ಕಡೆ ಜಮೀನು ಮಾಡಿ ನೆಕ್ಸ್ಟ್ ಫ್ಯೂಚರಲ್ಲಿ ಮಾರಿದ್ರೆ ಒಂದು ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿ ಆಗುತ್ತೆ. ಹ್ಞೂ ಅದಕ್ಕೆ ನೋಡಕ್ಕೆ ಬಂದಿದ್ದೀವಿ. ಎಕ್ಸೈಟ್ ಆಗಿದ್ದೀನಿ ಏನಾಗ್ಬೋದು ಇಲ್ಲಿ ಅಂತ.
ಸೇ ಪತ್ರ ಇರತ್ತಿನ.
ಬನ್ನಿ ಹಂಗೆ ಹೋಗ್ತಾ ಹೋಗ್ತಾ ಹೇಗಿದೆ ರೋಡು. ಊ ಕಲ್ಲು ನುಚ್ಚು ಕಲ್ಲಪ್ಪ ಮುಂದೆ ಮಾತ್ರ, ನೊರ್ಕ ನೊರ್ಕ ಅನ್ನೋದೇ ಗಾಡಿ. ಸೊ ಒಳಗಡೆ ಕೇಳಿಸುತ್ತೆ, ಅಷ್ಟು ಸೌಂಡ್ ಬರುತ್ತೆ. ಸೊ ನೇನು ಇದರಲ್ಲಿ ಹೆಂಗಪ್ಪ ಅಂದ್ರೆ ಕಾರ್ ನೀವು ಓಡಿಸೋದು ಅಂದರೆ ಸ್ಟೇರಿಂಗು ನೀವು ಹಿಡ್ಕೊಂಡಿರೋದ್ರಿಂದ ಸೊ ಆಡಿಸ್ಬೇಕಾದ್ರೆ ನಿಮ್ಮ ರೈಟಲ್ಲಿ ಲೆಫ್ಟಲ್ಲಿ ಯಾವ ಥರ ಆಡಿಸೋದು, ಯಾವ ಥರ ಅದನ್ನು ಜಡ್ಜ್ಮೆಂಟ್ ಮಾಡೋದು. ಸೊ ನಿಮಗೆ ಅದು ತುಂಬ ಈಸಿ ಜಡ್ಜ್ಮೆಂಟ್ ಮಾಡೋದು. ನಿಮ್ಮ ಮುಂದೆ ಒಂದು ಗಣೇಶನ ಇಕ್ಕೊಳ್ಳೋಕೆ ಜಾಗ ಕೊಟ್ಟಿರ್ತಾರೆ. ಸೊ ಅಲ್ಲಿಗೆ ಸೆಂಟ್ರ್ ಮಾಡ್ಕೊಳ್ಳಿ ಫಸ್ಟ್.
ಈ ದೇವಸ್ಥಾನ ಮ್ಯಾಚ್.
ನೀವು ಸೆಂಟ್ರ್
ಇದಾ
ಹ್ಮ್
ಮಾಡಿಕೊಂಡು ನೀವು ಸೆಂಟ್ರಲ್ಲಿ ಕುಂತಿದ್ದೀರ ಅನ್ನಂಗೆ ಇರಬೇಕು.
ಮೆಟ್ಲುಗಳು
ಹ್ಮ್
ಸೊ ಹೋಗ್ಬೇಕಾದ್ರೆ ಅದನ್ನ ಜಡ್ಜ್ಮೆಂಟಲ್ಲಿ ಅದನ್ನೇ ನೋಡ್ಕೊಂಡು ಹೋಗ್ಬೇಕು.
ಏನು ಸ್ಯಾಂಡಲ್ ವುಡ್ ಅಂತ ಐತೆ ಇಲ್ಲಿ, ಗಂಧದ ಮರ
ನೀವು ಮುಂದೆ ಬಗ್ಗಿ ನೋಡಿ ಇವೆಲ್ಲ ಓಡ್ಸೋಕ್ಕಾಗಲ್ಲ, ಆ ಕಡೆ ಹಳ್ಳಕ್ಕೆ ಹೋಗುತ್ತೆ, ಈ ಕಡೆ ಕರೆಕ್ಟಾಗಿ ನೀವು ಸೆಂಟ್ರಲ್ ನೋಡ್ಕೊಂಡೇ ಓಡಿಸ್ಬೇಕು.
ಪ್ರಾದೇಶಿಕ ಗೋವೆ ತುಮಕೂರು ಪ್ರಾದೇಶಿಕ ಅರಣ್ಯ ವಲಯ ಶಿರಾ. ಅವ್ರು ಬೋರ್ಡ್ ಈ ಗಿಡ ಹಾಕ್ಯಾರಲ್ಲ,
ಸೊ ಚೆನ್ನಾಗಿದೆ. ಸೊ ನೋಡಿ ಆ ರೋಡಿಗೆ ಬರ್ಬೇಕಾಗಿತ್ತು ನಾವು.
ಅದು ಗಿಡ ಹಾಕ್ಯಾರ.
ಆ ರೋಡಿಗೆ ಬಂದರೆ ಸೀದಾ ಒಂದೇ ರೋಡ್ಗೆ ಹೋಗ್ಬೋದಾಗಿತ್ತು.
ಏನಕ್ಕೆ ಮೆಟ್ಲು ಮಾಡ್ತಾ ಇದ್ರಣ್ಣ ದೇವಸ್ಥಾನ
ಸೊ ಇಲ್ಲಿ ಬರೀವ ನಾವು ಈ ರೋಡಲ್ಲಿ. ಸ್ವಲ್ಪ ಈ ರೋಡ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ ಯಜಮಾನರು ಹೇಳಿದ್ರು.
ಬಂಡಿ ರಂಗನಾಥ ಸ್ವಾಮಿ ಮೂಲ. ಯಾವ ಊರವರು?
ಹ್ಮ್, ಈಗ ಹೈವೇಗೆ ಹೋಗ್ತಾ ಇದ್ದೀವಿ.
ಇದೇ ಮೇನ್ ರೋಡು
ಹಾ
ಈ ಕಡೆ ಈ ಕಡೆ ಹೈವೇ ಇದೆ, ಹೈವೇಲಿ ಹೋಗಿ
ಅಟ್ಯಾಚ್ ಆಗುತ್ತೆ ಹೈವೇಗೆ.
ಹಾ
ನೆಕ್ಸ್ಟು ಅಲ್ಲೊಂದು ನೋಡ್ತೀವಿ.
ಸೊ ಅಲ್ಲಿ ನೋಡ್ಕೊಂಡು ಹೇಳ್ತೀನಿ ಬನ್ನಿ ಕಾರಲ್ಲಿ ಇನ್ನೂ ಏನೇನಿದೆ ಆಫ್ ರೋಡ್ದು. ಕಾರ್ ಜಡ್ಜ್ಮೆಂಟ್ ಮಾಡ್ಬೋದು, ಯಾವ ಥರ ಮಾಡೋದು ತುಂಬ ಈಸಿ. ನೀವು ಫಸ್ಟು ಬೇಸಿಕ್ ಕಲಿತಾ ಇದ್ದೀರಿ ಅಂದರೆ ನಿಮ್ಮ ಅಕ್ಕಪಕ್ಕದಲ್ಲಿರೋಂಥ ಗ್ರೌಂಡ್ಗೆ ಹೋಗಿ
ಪಾರ್ಟಿ ಬಂದಾಗ ಇಲ್ಲಿಗೆ ಇಲ್ಲೇ ಕರ್ಕೊಂಡ್ ಬರ್ಬೇಕು. ತಾವರೆಕೆರೆಯಿಂದ ಇಲ್ಲೇ.
ಈ ರೋಡ್ ಚೆನ್ನಾಗಿರ್ಬೇಕು ನಮಗೆ.
ಸ್ಟೇರಿಂಗ್ ಫ್ರೀಯಾಗಿ ಆಡಿಸಿ, ಅಲ್ಲೆಲ್ಲ ಫುಲ್ ಜಾಗ ಇರುತ್ತೆ, ಲೆಫ್ಟು ರೈಟ್ ಎಳೆದಾಡಿ ಚೆನ್ನಾಗೆ.
ಚೆನ್ನಾಗಿ ಕಾಣ್ಬೇಕು. ಇದೇ ರೋಡ್ ತಗೊಂಬಂದ್ಬಿಡ್ಬೇಕು.
ಬಟ್ ಸ್ಪೀಡ್ ಎಷ್ಟಿರ್ಬೇಕು ಗೊತ್ತಾ? ಐದರಿಂದ ಹತ್ತು ಸ್ಪೀಡ್ ಇರಬೇಕು. ಅದ್ರ ಮೇಲೆ ಹೋಗ್ಲಿ. ಫಸ್ಟ್ ಗೇರ್ ಹಾಕೊಂಡು ಓಡಿಸಿದ್ರೆ ಯಾರನ್ನೂ ಆಗಲ್ಲ ಸ್ವಾಮಿ.
ಹೈವೇವರೆಗೆ ಇದೇ ರೋಡ್ ಐತೆ ಯಜಮಾನ್ರ, ಹಿಂಗೆ ಐತಾ ಹೈವೇವರೆಗೆ?
ಕೆಲವ್ರು ಹೇಳ್ತಾರೆ ಫಸ್ಟ್ ಗೇರಲ್ಲೇ ಓಡಿಸ್ಬಾರ್ದು ಗಾಡಿ, ಸೊ ಓಡಿಸ್ಬೋದು, ಏನಾಗಲ್ಲ.
ಹಿಂಗೆ ಐತಾ ರೋಡು? ಹಿಂಗೆ.
ಎರಡು ಮೂರು ಕಿಲೋಮೀಟ್ರ್ ಓಡಿಸಿದ್ರು ಗಾಡಿ ಹೀಟ್ ಆಗಲ್ಲ. ಫಸ್ಟ್ ಗೇರಲ್ಲೇ ಓಡಿಸಿ. ಫಸ್ಟ್ ನೀವು ಒಂದು ಎರಡು ಮೂರು ಕಿಲೋಮೀಟ್ರ್ ಓಡಿಸಿ. ಸೊ ಓಡಿಸಿದ ಮೇಲೆ ನಿಮಗೆ ಅಲ್ಲಿ ಪ್ರಾಕ್ಟೀಸ್ ಆಗುತ್ತೆ. ಅಲ್ಲಿ ಬಂದಮೇಲೆ ರೋಡಿಗೆ ಬನ್ನಿ. ನೋಡಿ ಈ ಥರ ಜಡ್ಜ್ಮೆಂಟ್, ನೀವು ಎಷ್ಟೇ ಸ್ಪೀಡಾಗಿ ಹೋಗಿ ಹೋಗಬೇಕು ಅಂದರೆ ಹೋಗ್ಬೋದು, ಬಟ್ ಜಡ್ಜ್ಮೆಂಟ್ ಇರಬೇಕು. ಯಾವ ಥರ ಸೆಂಟ್ರು ಆ ಕಡೆ ಸೈಡಲ್ಲಿ ಒಂದು ಎರಡು ಅಡಿ ಜಾಗ ಇರೋ ಥರ ಸೆಂಟ್ರು ಮಾಡಿಕೊಂಡು ಸೊ ಆಡ್ಕೊಂಡು ಹೋಗ್ತಾ ಇರಬೇಕು. ಸೊ ಗೊತ್ತಾಗ್ಬಿಡುತ್ತೆ ನೀವು ಸ್ಟೇರಿಂಗ್ ಎಲ್ಲ ಆಡಿಸ್ತಾ ಇದ್ದೀರಾ, ನೀವು ಯಾವ ರೋಡಲ್ಲಿದ್ದೀರಾ, ಪ್ರತಿಯೊಂದು ಗೊತ್ತಾಗ್ಬಿಡುತ್ತೆ, ಯಾವ ರೋಡ್ ಗೊತ್ತಾಗ್ಬಿಡುತ್ತೆ. ಹಾಗೆ ಬಿಗಿನರಲ್ಲಿ ನೋಡಬೇಕಾಗಿರೋದು ಲೈನ್ಸ್ ನೋಡಿ. ಅಲ್ಲಿ ನಾನು ಆ ರೋಡ್ ಬಿಟ್ಬಿಟ್ಟು ಬಂದ್ಮೇಲೆ ಮಾಡ್ತಾ ಇದ್ದೀನಿ ವಿಡಿಯೋ, ಯಾಕೆ ಅಂದರೆ ತುಂಬ ಲಾಂಗ್ ಆಗ್ಬಿಟ್ರೆ ಯಾರು ನೋಡಲ್ಲ. ಆ ಲೈನ್ಸ್ ಇದೆಯಲ್ಲ, ಆ ಲೈನ್ಸು ಸೊ ನೀವು ಕುಂತಿರ್ತೀರಲ್ಲ ಆ ಲೈನ್ಗಿಂದ ನೀವು ಕುಂತಿರೋ ಜಾಗದಿಂದ ಸೊ ಪಕ್ಕದಲ್ಲಿ ಒಂದಡಿ ಗ್ಯಾಪ್ ಇರಬೇಕು, ಈ ಕಡೆ ಒಂದಡಿ. ಸೊ ಕಾರ್ಗೆ ತುಂಬಾ ಫೇಸ್ ಇರುತ್ತೆ, ನೀವು ಆದಷ್ಟು ಸೆಂಟ್ರಲ್ಲೇ ಓಡಿಸ್ಬೇಕು. ನೋಡಿ ಈ ತರ ಓವರ್ಟ್ಯಾಕ್ ಮಾಡ್ಬೇಕಾದ್ರು ಅಷ್ಟೇ, ನೀವು ಮುಂದೆ ಕಾರ್ ಗಾಡಿ ನೋಡ್ಕೊಂಡೇ ಓವರ್ಟ್ಯಾಕ್ ಮಾಡಬೇಕು ಸ್ಟಾರ್ಟಿಂಗಲ್ಲಿ. ಸೊ ತುಂಬ ಕಷ್ಟ ಇಲ್ಲ ಅಂದರೆ ನೋಡಿ ಅದನ್ನ ಜಡ್ಜ್ಮೆಂಟ್ ಮಾಡಿಕೊಂಡು ಸೊ ನೀವು ಲೆಫ್ಟಿಗೂ ಅದಕ್ಕೂ ಸ್ಟ್ರೈಟಾಗಿ ನೋಡಿ, ಮೂಲೆ ಮತ್ತು ಕ್ರಾಸಾಗಿ ನೋಡಿದ್ರೆ ಸೊ ನೀವು ಸೆಂಟ್ರಲ್ಲಿ ಇದ್ದೀರಾ ಎಲ್ಲಿದ್ದೀರಾ ಅಂತ ಗೊತ್ತಾಗ್ಬಿಡುತ್ತೆ. ನಿಮ್ಮ ಗಾಡಿ ಎಲ್ಲಿದೆ ಅಂತಲೂ ಅಬ್ಸರ್ವ್ ಮಾಡ್ಬೋದು. ಅದೊಂದು ಸ್ಕಿಲ್ಲು ನೀವು ಯೂಸ್ ಮಾಡಬೇಕು, ಓಡಿಸ್ತಾ ಓಡಿಸ್ತಾ ಗೊತ್ತಾಗುತ್ತೆ. ಏನೇ ಎಕ್ಸ್ಪ್ಲೈನ್ ಮಾಡಿದ್ರು ಸೊ ನೀವು ಸ್ಟೇರಿಂಗ್ ಇಳಿದಾಗಲೇ ಗೊತ್ತಾಗೋದು. ಮೇನು ನೀವು ಇದರಲ್ಲಿ ಪೇಷನ್ಸ್ ಇರಬೇಕು. ಕ್ರಾಸಿಂಗ್ ಯಾವ ಥರ ನೋಡ್ಕೊಬೇಕು, ಫ್ರಂಟು ಎಷ್ಟು ಡಿಸ್ಟೆನ್ಸ್ ನೋಡ್ಬೇಕು. ನೋಡಿ ಕ್ರಾಸಿಂಗ್ ಇದೆ ಇಲ್ಲಿ. ಸೊ ಕ್ರಾಸಿಂಗಲ್ಲಿ ನೀವು ಆದಷ್ಟು ಸ್ಲೋ ಆಗಿ ಹೋಗಬೇಕು ಬಿಗಿನರಲ್ಲಿ. ಸೊ ತುಂಬ ಇದೆ ಇದರೊಳಗೆಲ್ಲ ಕಲಿಯೋದು. ಸೊ ಆಫ್ ರೋಡು ಮಾಡ್ಬೋದು, ಬಟ್ ನೀವು ಮೇನ್ ಕಲಿಬೇಕು ಅಂದರೆ ಫೀಲ್ಡ್ಗೆ ಹೋಗಿ, ಫೀಲ್ಡಲ್ಲಿ ಹೋಗಿ ಸ್ಟೇರಿಂಗ್ ಎಬಿಲಿಟಿ, ನೀವು ಸ್ಟೇರಿಂಗ್ ಯಾವ ಥರ ಆಡಿಸ್ಬೇಕು ಪ್ರತಿಯೊಂದು ಕಲ್ತ್ಕೊಳ್ಳಿ. ಪ್ರತಿಯೊಂದು ಕಲ್ತ್ಕೊಂಡು ಆಮೇಲೆ ರೋಡಿಗೆ ಬನ್ನಿ. ಚಿಟಿಕೆ ಚಿಟಿಕೆ ಹೊಡೆಯೋದ್ರಲ್ಲಿ ಕಲ್ತ್ಕೊಂಡ್ಬಿಡ್ಬೋದು ಅದನ್ನು. ಸೊ ಊರಿಗೆ ಬಂದಾಗ ಊರಲ್ಲಿ ಆಲ್ಮೋಸ್ಟ್ ಯಾರು ಬಿಗಿನರ್ಸ್ ಇದ್ದರೆ ನಿಜವಲ್ಲೂ ಒಂದು ಇಪ್ಪತ್ತು ಇಪ್ಪತ್ತೈದರ ಒಳಗಿರ್ರಿ. ಸೊ ಯಾರ್ಯಾರು ಬಂದರೆ ನಿಜವಲ್ಲೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಏನು ಅರ್ಜೆಂಟ್ ಇಲ್ಲ, ಐದು ನಿಮಿಷ ಹತ್ತು ನಿಮಿಷ ನೀವು ಸ್ವಲ್ಪ ರೀಚ್ ಆದಮೇಲೆ ಸ್ವಲ್ಪ ಸ್ಪೀಡ್ ಮಾಡ್ಕೊಳ್ಳಿ. ವಿಲೇಜಲ್ಲಿ ಆದಷ್ಟು ಒಂದು ಇಪ್ಪತ್ತು ಇಪ್ಪತ್ತೈದರಲ್ಲೇ ಹೋಗಿ. ಸೊ ತುಂಬ ಸ್ಪೀಡ್ ಬೇಡ, ನಾವು ಇನ್ನೊಬ್ಬರ ಜೀವದ ಜೊತೆ ಆಟ ಆಡೋದು ಬೇಡ ದಯವಿಟ್ಟು. ಏನು ನಾವು ಕಾರಲ್ಲಿ ಹೋಗ್ತಾ ಇರ್ತೀವಿ, ಅವ್ರು ರೋಡಲ್ಲಿ ಬಂದಿರ್ತಾರೆ. ಸೊ ಅವ್ರೇನೋ ಬ್ರೇಕ್ ಇರುತ್ತಲ್ಲ ಹೊಡಿತಾರೆ ಅಂತ ಬಂದ್ಬಿಡ್ತಾರೆ. ಸೊ ನೋಡಿ ಹತ್ತತ್ರ ಬಂದು ನಮ್ಮೂರ ಹತ್ರ ವಾಪಸ್ ಬಂದು, ಇದು ಸುಗ್ನಳ್ಳಿ ಅಂತ ಹೇಳಿ. ಸೊ ಇಲ್ಲಿ ರಂಗನಾಥ ಸ್ವಾಮಿ ದೇವಸ್ಥಾನ ತುಂಬ ಫೇಮಸ್ಸು. ಸೊ ಯಾರು ಬರೋರಾದ್ರೆ ಬನ್ನಿ. ಇದು ವರ್ಷಕ್ಕೊಂದ್ಸಲ ಜಾತ್ರೆ ನಡೆಯುತ್ತೆ. February, March, April, May, June ಆ ತಿಂಗಳಲ್ಲಿ ಯಾವ ಬೇಕಾದ್ರೂ ಸೆಲೆಕ್ಟ್ ಆಗ್ಬೋದು. ಸೊ ಆಲ್ರೆಡಿ ಮುಗಿದೋಗಿದೆ. ಸೊ ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಇಲ್ಲಿ ಅನ್ನ ದಾಸೋಹನೂ ಇರುತ್ತೆ ಎರಡು ದಿನ ಮೂರು ದಿನಕ್ಕೊಂದ್ಸರಿ.
ಸೊ ಯಾರು ದಾನಿಗಳು ಮಾಡಿಸೋರು ಬಂದು ಮಾಡಿಸಿ. ಸೊ ತುಂಬ ದುಡ್ಡಿರೋರು ನಮ್ಮ ರಂಗನಾಥ ಸ್ವಾಮಿ ದೇವಸ್ಥಾನ ಸ್ವಲ್ಪ ಇಂಪ್ಲಿಮೆಂಟ್ ಮಾಡಿಕೊಡಿ ಇನ್ನೂ. ಸೊ ಇದು ಸೇರಿದೆ, ಕೋಟಿಗಟ್ಟಲೆ ಇರೋರು ಬನ್ನಿ ಮಾಡಿಕೊಡಿ. ಸೊ ದೊಡ್ಡ ದೊಡ್ಡ ಸಿಟಿ ಒಳಗಿರೋ ದೇವಸ್ಥಾನನೇ ಮಾಡ್ತಾ ಇರ್ತೀರ, ನಮ್ಮ ಹಳ್ಳಿಲಿರೋ ದೇವಸ್ಥಾನನೂ ಮಾಡಿ ಚೆನ್ನಾಗಿರುತ್ತೆ. ಸೊ ಈ ದೇವಸ್ಥಾನ ನೋಡಿ, ಒಂದು ರೌಂಡ್ ಹಾಕ್ತಾ ಇದ್ದೀನಿ ದೇವಸ್ಥಾನನ. ಸೊ ನೀವು ಕಲಿಬೋದು, ನೀವು ತುಂಬ ಈಸಿ ಫೀಲ್ಡಲ್ಲಿ ಕಲೀರಿ ಬಸ್ಸು, ಗಾಡಿ ಈಸಿಯಾಗಿ ಕಲಿಬೋದು. ಸ್ಟಾರ್ಟಿಂಗಲ್ಲಿ ಒಂದು ವಾರ ಫೀಲ್ಡಲ್ಲಿ ಆಟ ಆಡಿಸಿ, ಸ್ವಂತ ಗಾಡಿ ತಗೊಂಡಿರ್ತೀರ. ಲೈಟಾಗಿ ಡ್ರೈವಿಂಗ್ ಸ್ಕೂಲಲ್ಲಿ ಕಲ್ತ್ಕೊಂಡ್ರೆ ಒಳ್ಳೆಯದು. ಯಾರೊಬ್ರು ಸೊ ಸ್ವಲ್ಪ ಟಚ್ ಇರೋರು ಸ್ಟಾರ್ಟ್ ಮಾಡೋದು ಹೆಂಗೆ, ಗೇರ್ ಹಾಕೋದು ಹೆಂಗೆ, ಕ್ಲಚ್ಚು ಆಪ್ರೇಟು ಮೇನ್ ಇರೋದು ಕ್ಲಚ್ ಯಾವ ಥರ ಆಪ್ರೇಟ್ ಮಾಡ್ಬೇಕು ನೀವು ಅಂತ. ಸೊ ಅದನ್ನೇ ಹೇಳಿಲ್ಲ ನಿಮಗೆ. ಕ್ಲಚ್ ನೀವು ನೋಡಿ ಹೆಂಗೆ ಅಂದರೆ ಗೇರು ಸ್ಮೂತು, ನೀವು ಎಷ್ಟು ಕ್ಲಚ್ ಕೊಡ್ತೀರಾ ಎಷ್ಟು ಬಿಡ್ತೀರಾ ಅಷ್ಟೇ ಎಕ್ಸಲೇಟರ್ ಕೊಡ್ಬೇಕು ನೀವು. ಸೊ ನೋಡಿ ನಿಲ್ಲಿಸ್ತಾ ಇದ್ದೀನಿ, ರಿವರ್ಸ್ ಹಾಕ್ತೀನಿ, ಸ್ವಲ್ಪ ರಿವರ್ಸ್ ಹಾಕಿ ತೋರಿಸ್ತೀನಿ ನಿಮಗೆ. ಸ್ಲೋ ರಿವರ್ಸಿಗೆ ಹಾಕೊಂಡೆ ನೋಡಿ, ರಿವರ್ಸಲ್ಲಿ ನೋಡಿ ನಿಧಾನ, ಆದಷ್ಟು ನಿಧಾನಕ್ಕೆ ತೊಗೊಬೇಕು. ಯಾವ ಥರ ಜಡ್ಜ್ ರಿವರ್ಸಲ್ಲಿ ಜಡ್ಜ್ಮೆಂಟ್ ಮಾಡಬೇಕು ಅಂದರೆ, ಸೊ ಕ್ಯಾಮ್ರಾ ಇದ್ದರೆ ಕ್ಯಾಮ್ರಾದಲ್ಲಿ ನೋಡ್ಬೋದು, ಇಲ್ಲ ಅಂದರೆ ಅಂದರೆ ಮಿರರಲ್ಲಿ ನೋಡ್ಕೊಂಡು ಸ್ವಲ್ಪ ಹಿಂದೆ ಸ್ವಲ್ಪ ಅಬ್ಸರ್ವ್ ಮಾಡ್ಕೊಂಡು ಸೊ ಮುಂದಕ್ಕೆ ಹೋಗ್ಬೇಕಾದ್ರೂ ಅಷ್ಟೇ ತುಂಬ ಕೇರ್ಫುಲ್ಲಾಗಿ ಹೋಗಿ. ಸೊ ಇಷ್ಟು ಹೇಳ್ತಾ ಮುಗಿ.